ನಾವು ರೈತರಿಂದ ತಗೊಳ್ಬೇಕಾದ್ರೆ ಮೆಟೀರಿಯಲ್ ಈ ತರ ಇರುತ್ತೆ ಸರ್.
ಓಕೆ.
ಬೇವಿನ ಬೀಜ ಎಲ್ಲ ಕಸ ಕಡ್ಡಿ ಕಲ್ಲು ಎಲ್ಲ ಇರ್ತವೆ, ಎಲ್ಲ ಮಿಕ್ಸ್ ಆಗಿ ಬಂದಿರ್ತವೆ.
ಹಾಂ, ಓಕೆ. ಎಲ್ಲ ಮಿಕ್ಸ್ ಆಗಿ ಬಂದಿರುತ್ತೆ.
ನಾವು ಈ ಗ್ರೇಡರ್ ಡಿಸ್ಟೋನರ್ ಇಂದ ಎಲ್ಲ ಕ್ಲೀನ್ ಮಾಡಿಬಿಟ್ಟು,
ಹಾಂ ಹಾಂ, ಓಕೆ. ಇದನ್ನು ತಗೊಂಡೋಗಿ ನೇರವಾಗಿ ಏನು ಹಾಕಲ್ಲ, ಎಲ್ಲ ಕ್ಲೀನ್ ಮಾಡಿಬಿಟ್ಟೆ.
ಇಲ್ಲ ಸರ್, ಎಲ್ಲ ಕ್ಲೀನ್ ಮಾಡ್ತೀವಿ.
ಹಾಂ, ಓಕೆ.
ಇವಾಗ ಬೇವಿನ ಬೀಜನೇ ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ, ಜುಲೈಯಿಂದ ಸ್ಟಾರ್ಟ್ ಆಗಿದೆ.
ಹ್ಞೂ, ಓಕೆ.
ನಾವೇ ತಗೊಂತಿದೀವಿ ಇಲ್ಲಿ 20-22 ರೂಪಾಯಿಯಿಂದ ತಗೊಂತಿದೀವಿ.
ಹ್ಞೂ, ಓಕೆ. ಹ್ಞೂ,
ಬೀಜ ರಾ ಮೆಟೀರಿಯಲ್ ಅಷ್ಟಿದ್ರೆ ಅವರು 600 ರೂಪಾಯಿಗೆ 40 kg 50 kg ಹಿಂಡಿ ಹೇಗೆ ಕೊಡ್ತಿದಾರಂತ ನೀವೇ ಆಲೋಚನೆ ಮಾಡಬೇಕಾಗುತ್ತೆ.
ಓಕೆ. ಹ್ಞೂ,
ನಾವು ಆ ಥರ ಅದೆಲ್ಲ ಕಸ ಕಡ್ಡಿ ಎಲ್ಲ ತೆಗೆದ್ಮೇಲೆ ನಾವು ಡಿಕಾಟಿಗೇಟರ್ ಹಾಕಿದ್ಮೇಲೆ ಈ ಥರ ಪೊಪ್ಪು ಬರುತ್ತಾ, ಇದರಿಂದ ಈ ಡಿಕಾಟಿಕೇಟರ್ ಹೊಡೆದ್ಮೇಲೆ ಈ ಥರ ಕೆರ್ನೆಲ್ ಅಂತ ಇರುತ್ತೆ ಬೇವಿನ ಬೀಜದಲ್ಲಿ, ಇದರಿಂದ ನಾವು ಬೇವಿನ ಎಣ್ಣೆ ಮಾಡ್ತೀವಿ ಸರ್.
ಓಕೆ. ಹಾಂ ಹಾಂ, ಓಕೆ. ಹಾಂ ಹಾಂ, ಓಕೆ. ಹಾಂ, ಓಕೆ.
ಇದು ಬೇವಿನ ಹಿಂಡಿ, ಬೇವಿನ ಸಿಪ್ಪೆ, ಬೇವಿನ ಬೀಜ ಹಾಕಿ ಪೌಡ್ರ್ ಮಾಡಿರೋದು.
ಓಕೆ.
ಇದೊಂದು ವೆರೈಟಿ, ಎರಡು ವೆರೈಟಿ ಹೇಳಿದ್ನಲ್ವಾ, ಇದು ಒಂದು ವೆರೈಟಿ ಸರ್.
ಹಾಂ ಹಾಂ, ಓಕೆ.
ಈಗ ಬೇವಿನ ಹಿಂಡಿ, ಬೇವಿನ ಎಣ್ಣೆ, ಹೊಂಗೆ ಹಿಂಡಿ, ಹೊಂಗೆ ಎಣ್ಣೆ ರೈತರಿಗೆ ಕಂಪಲ್ಸರಿ ಅಟ್ ಎನಿ ಟೈಮ್ ಸಿಗುತ್ತೆ ಆ ಪ್ರಾಡಕ್ಟ್ ನಮ್ಮ ಹತ್ರ.
ಹ್ಞೂ, ಓಕೆ. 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 ಹಾಂ ಹಾಂ, ಹ್ಞೂ ಹ್ಞೂ, ಓಕೆ ಮೇಡಮ್, ಇದೇನು ಕ್ವಾಲಿಟಿ ಪೌಡರು?
ಇದು ಬಂದು ಬೇವಿನ ಬೀಜನ ಹಾಗೆ ಪೌಡ್ರ್ ಮಾಡಿರೋದು.
ಹಾಂ, ಓಕೆ. ಇದು ಪ್ಯೂರ್ ಬೇವಿನ ಪೌಡ್ರು ಏನಿರುತ್ತೋ ಪೌಡ್ರು.
ಪ್ಯೂರ್ ಬೇವಿನ ಪೌಡ್ರ್, ಬೀಜ ಏನಿರುತ್ತೋ ಅದನ್ನ ಡೈರೆಕ್ಟ್ ಮಿಷಿನ್ಗೆ ಹಾಕಿ ಪೌಡ್ರ್ ಮಾಡ್ತೀವಿ.
ಓಕೆ. ಹಾಂ,
ಇದು ಬಂದು ಹೊಂಗೆ ಹಿಂಡಿ.
ಓಕೆ.
ನಿಮಗೆ ಬೇಕು ಅಂದರೆ ಚೆಕ್ ಪೌಡ್ರ್ ಮಾಡಿ ಕೊಡ್ತೀವಿ ಇದನ್ನು.
ಹಾಂ, ಓಕೆ. ಇದು ಈ ಥರ ಚಕ್ಕೆ ಟೈಪ್ ಇರುತ್ತೆ.
ಚಕ್ಕೆ ಟೈಪ್ ಇರುತ್ತೆ.
ಪೌಡ್ರ್ ಬೇಕಾದ್ರೆ ಪೌಡ್ರ್ ಕೊಡ್ತೀರಾ?
ನೀವು ಬೇಕು ಅಂದರೆ ಪೌಡ್ರ್ ಬೇಕು ಅಂದರೆ ಪೌಡ್ರ್ ಫಾರ್ಮು ಕೊಡ್ತೀವಿ.
ಹಾಂ,
ಇದು ಬಂದು ಔಡ್ಲ ಹಿಂಡಿ, ಎಣ್ಣೆ ತೆಗೆದ್ಮೇಲೆ ಬಂದಿರುವಂಥ ಹಿಂಡಿ.
ಹಾಂ, ಓಕೆ. ಇದನ್ನ ಏನಕ್ಕೆ ಉಪಯೋಗಿಸ್ತಾರೆ ಮೇಡಮ್ ಇದು?
ಇದು ಈ ಬುಡದ ಹತ್ರ ಬಂದು ಚಿಕ್ಕ ಚಿಕ್ಕ ಹುಳಗಳು ಮತ್ತು ಇಲಿಗಳು ಅಂಥವೆಲ್ಲ ತೋಡ್ತಿರ್ತಾವಲ್ವ, ಇದು ಹಾಕೋದ್ರಿಂದ, ಹರಳಿಂಡಿ ಹಾಕೋದ್ರಿಂದ ಅವೆಲ್ಲ ಅವಾಯ್ಡ್ ಆಗ್ತವೆ ಸರ್.
ಹ್ಞೂ, ಹಾಂ, ಓಕೆ. ಓಕೆ, ಇದು ಕೃಷಿ ಪರ್ಪಸ್ ಯೂಸ್ ಮಾಡ್ತಾರೆ.
ಹೌದು, ಇದನ್ನು ಅಗ್ರಿಕಲ್ಚರ್ ಪರ್ಪಸ್ ಯೂಸ್ ಮಾಡ್ತಾರೆ.
ಓಕೆ. ಸ್ನೇಹಿತರೆ ನಮಸ್ಕಾರ. ಇವತ್ತು ಕಲ್ಪತರು ಆರ್ಗ್ಯಾನಿಕ್ಸ್ ಅಂತೇಳಿ ಇದು ಚಳ್ಳಕೆರೆಯಲ್ಲಿ ಇದೆ ಸ್ನೇಹಿತರೆ, ಬೆಂಗಳೂರಿನಲ್ಲಿ. ಇವ್ರ ಹತ್ರ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತು ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ ಮತ್ತು ಇದ್ರ ಜೊತೆಯಾಗಿ ಇನ್ನೂ ಕೆಲವೊಂದು ಪದಾರ್ಥಗಳು ಸಿಗ್ತವೆ. ನಾನು ಲೀಸ್ಟ್ ಹಾಕ್ತೀನಿ, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಹೆಚ್ಚಿನ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ಸರ್, ಏನು ಕಲ್ಪತರು ಆರ್ಗ್ಯಾನಿಕ್ಸ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀರಾ, ಇದ್ರ ಬಗ್ಗೆ ಮಾಹಿತಿ ಕೊಡುವಂತ್ರಿ. ಮೊದಲನೇದಾಗಿ ನಿಮ್ದು ಪರಿಚಯ ಮಾಡ್ಕೊಳ್ರಿ ಯಜಮಾನ್ರೆ.
ಏನಿಲ್ಲ ಸರ್, ನಮ್ಮದು ಸ್ವಂತ ಊರು ಪರಶುರಾಂಪುರ, ತಿಪ್ಪೇಸ್ವಾಮಿ ಅಂತೇಳಿ.
ಓಕೆ, ನಿಮ್ಮ ಹೆಸರು? ಓಕೆ.
ನಮ್ಮ ತಂದೆ ಕಾಲದಿಂದಲೂ ನಾವು ವ್ಯವಸಾಯ ವೃತ್ತಿಯಲ್ಲಿ ಬಂದಿರೋದು ಸರ್.
ಓಕೆ.
ಈಗಲೂ ಸಹ ನಮ್ಮದು ವ್ಯವಸಾಯದ್ದೇನೆ ನನ್ನ ವೃತ್ತಿ.
ಹ್ಞೂ ಹ್ಞೂ, ಓಕೆ.
ಇದು ಶೇಂಗಾ ಎಣ್ಣೆ ಇದಿಂದಂಗೆ ಬೇವಿನ ಎಣ್ಣೆದು ಬಹಳ ಮುಖ್ಯವಾದ್ದು.
ಹ್ಞೂ ಹ್ಞೂ
ರೈತರಿಗೆ ಆರ್ಗ್ಯಾನಿಕ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಕೆಲವಾರು ಸಸ್ಯಗಳಿಗೆ ಯಾವುದಕ್ಕನ್ನಾಗಿ ರೋಗ ಕಂಟ್ರೋಲ್ ಆಗುತ್ತೆ ಬೇವಿನ ಎಣ್ಣೆ ಹೊಡೆದ್ರೆ.
ಹ್ಞೂ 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 ಹ್ಞೂ
ಬೇವಿನ ಪೌಡ್ರು ಹಾಕಿದರೆ ಅಡಿಕೆ, ಬಾಳೆ, ದಾಳಿಂಬ್ರೆ, ತರಕಾರಿ ಐಟಮ್ಗಳು ಫ್ಲವರ್ ಸ್ಟೇಜ್ನಾಗೆ ಎಲ್ಲ ಅದನ್ನು ಕೊಟ್ಟರೆ ಒಳ್ಳೆ ರಿಸಲ್ಟ್ ಬರ್ತತೆ.
ಹ್ಞೂ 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 ಹ್ಞೂ
ಈ ಕೆಮಿಕಲ್ಸು ನಾವು ಹಾಕಿ ಹಾಕಿ ನಮ್ಮ ತಂದೆಯವ್ರ ಕಾಲದಿಂದ ಭೂಮಿನೂ ಹದಗೆಡ್ತೈತೆ ಇತ್ತೀಚೆಗೆ.
ಹ್ಞೂ ಓಕೆ. ಹ್ಞೂ
ಆಮೇಲೆ ಕೆಲವು ಸೈಂಟಿಸ್ಟು, ನಾವು ರೈತ ಸಂಘದ ಮೀಟಿಂಗ್ಗಳಿಗೆ ಅಲ್ಲಿ ಇಲ್ಲಿ ನಾನು ಹೋಗ್ತಾ ಇರ್ತೀನಿ, ಅವರು ಅಡ್ವೈಸ್ ಮಾಡ್ತಕ್ಕಂಥದ್ದು ಆರ್ಗ್ಯಾನಿಕ್ ಬಳಸ್ರಿ, ಕೃಷಿ ನಿಮ್ಗೆ ಭೂಮಿ ಕೆಡೋದಿಲ್ಲ, ಸ್ವಲ್ಪ ಲೇಟಾಗಿ ಪ್ರೋಸೆಸ್ ನಡೆದ್ರೂ ಈ ಕೆಮಿಕಲ್ಗಿಂತ ಅದು ಒಳ್ಳೆಯದು, ಸೂಕ್ತವಾದ್ದು ಅಂತ ಹೇಳಿ ಸಲಹೆ ಕೊಡ್ತಾರೆ ಸರ್.
ಹ್ಞೂ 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 ಓಕೆ.
ಅದಕ್ಕೆ ನನಗೆ ಇದನ್ನೆಲ್ಲ ಯೋಚನೆ ಮಾಡಿ ನಮ್ಮ ಒಂದು 3000 ಅಡಿಕೆ ಗಿಡ ಇದೆ, ಕೊಳವೆ ರೋಗ ಅಂತ ಬರೋದು.
ಓಕೆ.
ಆಮೇಲೆ ಪಾರ್ಲೆ ಗಿಡ ಇವು 1500 ಇದ್ದು ಸರ್, ಅದು ಕರೆ ಮಚ್ಚೆ ಬರೋದು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋದಂದರೆ ಅವ ಆಂಧ್ರದವ್ರು ಫೋನ್ ಮಾಡಿದೆ, ನಾನು ನೀನು ಸುಮ್ಮನೆ ಏನು ಮಾಡಬೇಡ, ಬೇವಿನ ಎಣ್ಣೆ ಫ್ಲವರ್ ಸ್ಟೇಜ್ನಾಗ 2-3 ಸಾರಿ ಸ್ಪ್ರೇ ಮಾಡು, ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಬೇವಿನ ಪೌಡ್ರ್ ಹಾಕು, ವಂಗೆದು ಅದೆರಡು ಮಿಕ್ಸ್ ಮಾಡಿ ಹಾಕು, ಇನ್ನೂ ಚೆನ್ನಾಗಿ ವರ್ಕ್ ಮಾಡ್ತಾವೆ ಅಂತ ಹೇಳಿದ್ರೆ ಆಗ ನಾವು ಯಾಕೆ ಮಾಡಬಾರ್ದು? ಪ್ಯೂರಿಟಿ ಹುಡುಕಾಡಿದ್ವಿ ನಮ್ಮ ತಾಲ್ಲೂಕು ಅಲ್ಲಿ ಇಲ್ಲಿ, ಪ್ಯೂರ್ಲಿ ನಮ್ಗೆ ಸಿಗ್ತಾನೇ ಇರಲಿಲ್ಲ.
ಓಕೆ. ಹ್ಞೂ
ಗೊಬ್ಬರ ಇತ್ತಂದ್ರೆ ಮಣ್ಣು ಮಿಕ್ಸು ವರ್ಕ್ ಆಗ್ತಿರ್ಲಿಲ್ಲ. ಇದು ಯೋಚನೆ ಮಾಡಿ ನಮ್ಮ ಸ್ನೇಹಿತರೆಲ್ಲ ಇಲ್ಲೊಂದು ಮಾಡಿಬಿಡಪ್ಪ ಚಳ್ಳಕೆರೆಗೆ, ನಾವು ಸಹಕರಿಸ್ತೀವಿ, ಬೇವಿನ ಹಿಂಡಿ ಬೇವಿನ ಎಣ್ಣೆ, ವಂಗೆ ಹಿಂಡಿ ವಂಗೆ ಎಣ್ಣೆ ಇವು ಪ್ರಿಪೇರ್ ಮಾಡು, ಎಲ್ಲ ಅನೌನ್ಸ್ ಮಾಡೋಣ ಒಳ್ಳೇದಂತ ನಮ್ಗೆ ಯಾಕೆ ಮನಸ್ಸಿಗನ್ನಿಸ್ತು.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ನಮ್ಮ ಸೊಸೆ ಬೇರೆ ಇಂಜಿನಿಯರಿಂಗ್ ಮಾಡಿ ಆಯ್ಮು ಐಡ್ಲಾಗಿದ್ದರು, ಇನ್ನೂ ಬಳಿಯ ಇದ್ದ ಫ್ಯಾಮಿಲಿ ಜನ ಇದ್ವು, ಎಲ್ಲರಿಗೂ ವರ್ಕ್ ಕೊಟ್ಟಂಗಾಗುತ್ತೆ, ಲೇಬರ್ಸ್ ಕೊಟ್ಟಂಗಾಗುತ್ತೆ, ಒಳ್ಳೆ ಪ್ರಾಡಕ್ಟ್ ನಾವು ತಯಾರು ಮಾಡ್ಬೋದಲ್ಲ, ಜನಗಳಿಗೊಂದು ಸಮಾಜಕ್ಕೆ ರೈತರಿಗೆ ಅನುಕೂಲ ಆಗುತ್ತಲ್ಲ, ನನಗಲ್ದಲೇ ರೈತರಿಗೆ ಅನುಕೂಲ ಆಗಲ್ಲ ಅನ್ನೋ ಉದ್ದೇಶದಿಂದ ಈ ಪ್ರಾಡಕ್ಟ್ ಅನೌನ್ಸ್ ಮಾಡಿದ್ವಿ ಸರ್ ನಾವು.
ಹ್ಞೂ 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 ಓಕೆ ಸರ್, ಇದು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಇದು ಒಂದು 2 ವರ್ಷ 3 ವರ್ಷ ಆಗ್ತಾ ಬಂತು ಸರ್.
3 ವರ್ಷ ಆಗ್ತಾ ಬಂತಾ?
ಮೊದಲನೇ ವರ್ಷ ನಮ್ಮದು ರೇಟ್ ಜಾಸ್ತಿ, ಕ್ವಾಲಿಟಿ ಅದು ಇದು ಅಂತ ನಮ್ಮದು ಸ್ಪ್ರೆಡ್ ಆಗೋದು ಕಡಿಮೆ ಆಯ್ತು ಸರ್.
ಹ್ಞೂ ಹ್ಞೂ
ಆವಾಗೇನು ನಮ್ಗೆ ವರ್ಕೌಟ್ ಆಗ್ತಿರ್ಲಿಲ್ಲ, ನಮ್ಮದಕ್ಕಾಗಿ ನಮ್ಮದ್ರಾಗೆ ಬಂದು ನೋಡೋರು.
ಹ್ಞೂ ಹ್ಞೂ
ಆಮೇಲೆ ಬರ್ತಾ ಬರ್ತಾ ನಮ್ಮದು ಒಂದು 10 ಸಾವಿರ ನಮ್ಮದು ಕಾಸ್ಟ್ಲಿ ಇಡೋದು ಸರ್, ಪ್ಯೂರ್ ತಯಾರು ಮಾಡ್ತಿದ್ವಿ ನಾವು.
ಹ್ಞೂ ಹ್ಞೂ
ಬೇವಿನ ಎಣ್ಣೆ ಪ್ಯೂರು ನಿಮ್ಗೆ ತೋರಿಸಿದ್ವಲ್ಲ ಆ ರೀತಿಯಾಗಿ, ವಂಗೆ ಅದು ಅಷ್ಟೇ ಪ್ಯೂರು, ಇವು ಹಿಂಡಿಗಳು ಪ್ಯೂರ್ ಇರೋವು.
ಓಕೆ
ಆ ರಿಸಲ್ಟ್ ಬರೋವರೆಗೂ ನಾವು ಅಡ್ವರ್ಟೈಸ್ ಮಾಡಿ ಹೊಸ ಹೊಸಲಿಗೆ ಎಲ್ಲ ಕೊಟ್ಟು ಪರಿಚಯ ಆಗ್ಲಂತ ಅಡ್ವರ್ಟೈಸ್ ಮಾಡಿದ್ವಿ. ಈಗ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಸರ್.
ಓಕೆ, ನೀವು ಉತ್ತಮ ಗುಣಮಟ್ಟ ಕಾಯ್ದಿರಿಸ್ಕೊಂಡು ಬಂದ್ರಿ. ಸೊ ಅದಕ್ಕೆ ಏನು ಬೆಲೆ ಇರುತ್ತೆ ಅದನ್ನ ಕೇಳಿದಾಗ ಸ್ವಲ್ಪ ಜನಕ್ಕೆ ರೇಟ್ ಜಾಸ್ತಿ ಅಂತ ಅನ್ನಿಸ್ತು.
ಹಾಂ ಅನ್ನಿಸ್ತ
ಆಮೇಲೆ ರಿಸಲ್ಟ್ ನೋಡಿದ ಮೇಲೆ ಅದಕ್ಕೆ ಜನ ಒಪ್ಕೊಂಡ್ರು, ಓಕೆ ಏನಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹಾಂ ಒಪ್ಕೊಂಡ್ರಿ. ಹಾಂ ಸರ್, ಜನ ಆ ರೀತಿ ಒಪ್ಕೊಂಡ್ರೆ ಈಗ ಇಂಪ್ರೂವ್ಮೆಂಟ್ ಆಗ್ತಾಯಿದೆ ಸರ್, ಫುಲ್ ಆಗ್ತಾೈತೆ.
ಹಾಂ, ಓಕೆ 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 ಸರ್, ಇಲ್ಲಿ ಜನಗಳು ಪಬ್ಲಿಕ್ ಬರ್ತಾರಲ್ಲ, ಜಾಸ್ತಿ ಯಾವ್ದನ್ನ ಕೇಳ್ಕೊಂಬರ್ತಾರೆ ಇಲ್ಲಿ ಬರೋ ಜನ?
ಹಾಂ ಸರ್, ಹೆಚ್ಚಿಗೆ ಬೇವಿನ ಹಿಂಡಿ ಬೇವಿನ ಎಣ್ಣೆ ಕೇಳ್ತಾರೆ ಸರ್.
ಹ್ಞೂ ಬೇವಿನ ಹಿಂಡಿ, ಬೇವಿನ ಎಣ್ಣೆ.
ಸೆಕೆಂಡ್ ವಂಗೆ ಹಿಂಡಿ ವಂಗೆ ಎಣ್ಣೆ.
ಹಾಂ, ಓಕೆ ಸರ್, ಇದು ರಾ ಮೆಟೀರಿಯಲ್ ಬೇವಿನ ಬೀಜ ಆಗಲಿ ಹೊಂಗೆ ಬೀಜ ಆಗಲಿ ಎಲ್ಲಿಂದ ತರಿಸ್ತೀರಾ, ಯಾವ ಟೈಮಲ್ಲಿ ಸಿಗುತ್ತೆ, ನಿಮ್ಗೆ ಯಾವ ಥರ ತರಿಸ್ಕೊಂತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಏನಿಲ್ಲ ಸರ್, ಈಗ ಈ ತಿಂಗಳಲ್ಲಿ ನಮ್ಮಿಲ್ಲಿ ಲೋಕಲ್ ಚಳ್ಳಕೆರೆ ಎಲ್ಲ ಪರ್ಚೇಸ್ ಮಾಡ್ತೀವಿ, ಅಕ್ಕಪಕ್ಕ ಹಳ್ಳಿಗಳಿಗೆಲ್ಲ ಹೋಗಿ ರಾ ಮೆಟೀರಿಯಲ್ಸು ಸ್ಟಾಕ್ ಮಾಡ್ಕೊತೀವಿ ನಾವು.
ಹ್ಞೂ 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 ಹ್ಞೂ
ಇನ್ನು ಇದು ಸೀಸನ್ ಇನ್ನೊಂದು ಆಗಸ್ಟು ಸೆಪ್ಟೆಂಬರ್ ಸೀಸನ್ ಕ್ಲೋಸ್ ಆಗುತ್ತೆ ಸರ್.
ಹ್ಞೂ
ಆಗ ನಮಗೆ ಶಾರ್ಟೇಜ್ ಫುಲ್ ಆರ್ಡ್ರ್ ಬರ್ತತೆ.
ಹ್ಞೂ
ಆವಾಗ ಕುಷ್ಟಗಿ, ಕೊಪ್ಪಳ, ಮಹಾರಾಷ್ಟ್ರದಿಂದಲೂ ತರಿಸ್ತೀವಿ, 10-10 ಟನ್ನು 5-5 ಟನ್ನು.
ಹ್ಞೂ ಹ್ಞೂ
ಆವಾಗ ಬೇಡಿಕೆ ಇಲ್ಲಿ ಹೆಚ್ಚಿಗೆ ಬಂದಷ್ಟು ನಾವು ಹೊರಗಡೆ ತರಿಸ್ತೀವಿ ಬೇಸಿಗೆಯಲ್ಲಿ.
ಹ್ಞೂ okay okay
ಈಗ present ಈಗ ನಮ್ಮ ಹತ್ರನೇ ಪರ್ಚೇಸ್ ಮಾಡಿ ಹಾಕೊಂತೀವಿ ಸರ್, ಡ್ರೈ ಮಾಡಿ.
ಓಕೆ
ರಾ ಮೆಟೀರಿಯಲ್ಸ್ ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಸರ್, ಇವಾಗ ಪ್ರೆಸೆಂಟು ನಿಮ್ಮ ಈ ಫ್ಯಾಕ್ಟ್ರಿಲಿ ಏನು ಸಿಗುತ್ತೆ ಜನಗಳಿಗೆ ಬಂದರೆ? ಹಿಂಡಿಗಳಲ್ಲಿ ಏನೇನು ಸಿಗುತ್ತೆ?
ಈಗ ಬೇವಿನ ಹಿಂಡಿ, ಬೇವಿನ ಎಣ್ಣೆ, ಹೊಂಗೆ ಹಿಂಡಿ, ಹೊಂಗೆ ಎಣ್ಣೆ ರೈತರಿಗೆ ಕಂಪಲ್ಸರಿ ಅಟ್ ಎನಿ ಟೈಮ್ ಸಿಗುತ್ತೆ ಸರ್ ಪ್ರಾಡಕ್ಟ್ ನಮ್ಮ ಹತ್ರ.
ಹ್ಞೂ ಓಕೆ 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 ಹಾಂ ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಹಾಂ
ಜನಗಳಿಗೆ ಅವರಿಗೆ ಎಷ್ಟೆಷ್ಟು ಬೇಕೋ ಖಾಲಿ ಈಗ ಲೀಟ್ರ್ ಗಟ್ಟಲೆ ಆದ್ರೂ ಸಿಗುತ್ತೆ, ಕಾಲು ಲೀಟ್ರೂ ಸಿಗುತ್ತೆ.
ಹಾಂ ಓಕೆ ಸರ್, ಕಾಲು ಲೀಟ್ರು, ಅರ್ಧ ಲೀಟ್ರು, 5 ಲೀಟ್ರ್ವರೆಗೂ ಕ್ಯಾನುಗಳ ಕೊಡ್ತೀವಿ ಸರ್.
ಓಕೆ. ಹ್ಞೂ ಓಕೆ. ಹ್ಞೂ
ಅವ್ರು ಹೆಚ್ಚಿಗೆ ಕೆಲವ್ರು 20, 30, 50 ಲೀಟ್ರ್ ರೈತರು ತಗೊಂಡು ಹೋಗೋರು ಇರ್ತಾರೆ.
ಹ್ಞೂ
ಅವ್ರ ಕ್ಯಾನ್ ತಂದು ಲೂಸೂ ಕೊಡ್ತೀವಿ ಸರ್.
ಹಾಂ ಓಕೆ.
ಅವ್ರ ಆ ಹಿಂಡಿಗಳು ಪೌಡ್ರು, ಚಕ್ಕೆ ಎರಡೂ ಕೊಡ್ತೀವಿ.
ಹಿಂಡಿಗಳಲ್ಲಿ ಯಾವ ಥರ ಕೊಡ್ತೀರಾ? ಎರಡನ್ನೂ ಕೊಡ್ತೀರಲ್ವಾ?
ಹಾಂ ಸರ್.
ಹಾಂ ಓಕೆ. ಇದನ್ನು ಗುಣಮಟ್ಟ ಯಾವ ಥರ ಕಾಯ್ದಿರಿಸ್ಕೊಳ್ತೀರಾ? ಅಂದರೆ ಈಗ ಜನ ಕಾಸ್ಟ್ಲಿ ಆಯಿತು ಅಂತ ಅಂತಾರೆ.
ಹಾಂ ಸರ್.
ಹಂಗೆ ನೋಡ್ಕೊಂತ ಹೋದ್ರೆ ಅವರಿಗೆ ಕಾಸ್ಟ್ಲಿ ಆಯ್ತು ಅಂತ ಕಮ್ಮಿ ಮಾಡಕ್ಕೆ ಹೋದ್ರೆ ಅದನ್ನ ಗುಣಮಟ್ಟದಲ್ಲಿ ಏನಾದ್ರು ಮಿಕ್ಸ್ ಮಾಡಬೇಕಾಗುತ್ತೆ. ಸೊ ಮಿಕ್ಸ್ ಮಾಡಿದ್ರೆ ಒಂದಲ್ಲ ಒಂದು ಕಾಲದಲ್ಲಿ ಬಿದ್ದೋಗುತ್ತೆ, ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಲ್ಲಿ ಗುಣಮಟ್ಟ ಯಾವ ಥರ ಕಾಯ್ದಿರಿಸ್ಕೊಂತೀರಾ?
ಹಾಂ ಸರ್, ನಾವು ಪ್ಯೂರ್ ಗುಣಮಟ್ಟ ರೆಡಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಈರೋಡು ಹೋದ್ವಿ, ತಮಿಳ್ನಾಡಿನಲ್ಲೆಲ್ಲ ಸರ್ವೆ ಮಾಡಿದ್ವಿ.
ಹ್ಮ್
ಇದು ಮಾಡೋದಕ್ಕಿಂತ ಮುಂಚೆಲೇ ಒಂದು 4-5 ತಿಂಗಳು ಸುಮಾರು ತಮಿಳ್ನಾಡು, ಸೇಲಮ್ಮು, ಈರೋಡು ಆ ಊರುಗಳಲ್ಲೆಲ್ಲ ಫ್ಯಾಕ್ಟ್ರಿ ನೋಡಿ ಎಷ್ಟು ಪರ್ಸೆಂಟೇಜ್ ಆಯಿಲ್ ಬರುತ್ತೆ, PPM ಎಷ್ಟಿರಬೇಕು, ರೈತರಿಗೆ ಮೋಸ ಆಗಬಾರ್ದು, ನಮ್ಗೆ ರೇಟ್ ಬೀಳುತ್ತೆ ಅನ್ನೋರು ಅಲ್ಲಿ ಆ ಫ್ಯಾಕ್ಟ್ರಿ ನಡೆಸೋರು.
ಹ್ಮ್ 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 ಓಕೆ.
ನಾವಾದರೂ ನಮಗೆ ಒಂದು ಸ್ಟ್ಯಾಂಡರ್ಡ್ ಇರಲಿ ಅಂತೇಳಿ ನಾವು ಆ ಗುಣಮಟ್ಟ ಕಳೀಬಾರ್ದು ಅಂತೇಳಿ ಅಲ್ಲಿ ಟ್ರೈನ್ ನೋಡ್ಕೆ ಬಂದಿದ್ದ ಒಂದು ಉದ್ದೇಶದಿಂದ ನಾವು ಒರಿಜಿನಾಲಿಟಿ ತಯಾರಾಗೋದ್ರಿಂದ ನಮಗೆ ವ್ಯಾಪಾರ ಜಲ್ದಿ ಇಂಪ್ರೂವ್ ಆಗಲಿಲ್ಲ, ಕಾಸ್ಟ್ಲಿ ಬೀಳೋದು ನಮ್ಗೆ ರೇಟು.
ಹ್ಮ್ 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 ಹ್ಮ್
ಹಂಗಾಗಿ ಈಗ ನಮ್ಮದು ಇಂಪ್ರೂವ್ಮೆಂಟ್ ಆಗ್ತೈತೆ. ನಾವು ಒಂದು 10 ಸಾಲಿಗೆ ನಮ್ದು ಹಾಕ್ರಿ, 20 ಸಾಲಿಗೆ ಹಾಕಿ ನೋಡಿರಿ, ರೇಟ್ ಆಗಲಿ ಹಸಿಲಿಗೆ ಕೊಟ್ಟು ನಮ್ಮದು ಗುಣಮಟ್ಟ ಕಾಪಾಡ್ತಾ ಇದ್ದೀವಿ ಸರ್.
ಹ್ಮ್ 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 ಹಾಂ ಓಕೆ.
ಈಗಲೂ ನಾವು ಯಾವುದು ಮಿಕ್ಸಿಂಗ್ ಮಾಡಲ್ಲ. ಮಿಕ್ಸಿಂಗ್ ಮಾಡಿದರೆ ಮುಂದೆ ನಮ್ಮ ಫ್ಯೂಚರ್ ಹಾಳಾಗಿ ಹೋಗುತ್ತೆ, ರೈತರಿಗೆ ಮೋಸ ಮಾಡ್ದಂಗೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಒಬ್ಬ ರೈತರ ಕುಟುಂಬದ ಮನುಷ್ಯ ಆಗಿರೋದ್ರಿಂದ ಗುಣಮಟ್ಟ ಇರುತ್ತೆ ಅಷ್ಟೇ ನಮ್ಮದು.
ಮಿಕ್ಸಿಂಗ್ ಮಾಡಲ್ಲ. ಹ್ಮ್ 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 ಓಕೆ ಓಕೆ. ಸ್ನೇಹಿತರೆ, ತಿಪ್ಪೇಸ್ವಾಮಿ ಸರ್ ಇಲ್ಲಿವರೆಗೂ ಮಾಹಿತಿ ಕೊಟ್ಟರು. ಇದು ಪ್ರೊಡಕ್ಷನ್ನು ಯಾವ್ಯಾವ ಥರ ಆಗುತ್ತೆ, ಏನೇನು ಪ್ರಾಡಕ್ಟ್ ಸಿಗುತ್ತೆ ಮತ್ತು ಇದನ್ನ ಯಾವ ಥರ ರನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಸೊಸೆಯಾಗಿರ್ತಕ್ಕಂಥ ಅರುಣಾ ಮೇಡಮ್ ಇದ್ದಾರೆ, ಅವ್ರು ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಮೇಡಮ್ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಮೇಡಮ್, ನಿಮ್ಮ ಪರಿಚಯ ಮಾಡ್ಕೊಳ್ರಿ.
ನಾನು ಅರುಣ.
ಓಕೆ
ನಾನು BE graduate.
Okay.
ನಾನು ಇಷ್ಟಕ್ಕೆ ಮುಂಚೆ ನಮ್ಮ ಮಾಹಿತಿ ಕೊಟ್ರಲ್ವ ತಿಪ್ಪೇಸ್ವಾಮಿ ಅಂತ, ಅವ್ರು ನಮ್ಮ ಮಾವರು.
ಹಾಂ ಓಕೆ. ಹಾಂ ಮೇಡಮ್, ನಿಮಗೆ ಈ ಥರ ಪ್ರಾಡಕ್ಟ್ ಅಗ್ರಿಕಲ್ಚರಲ್ಲಿ ನಿಮಗೆ ಯಾಕೆ ಇಂಟ್ರೆಸ್ಟ್ ಬಂತು, ಯಾಕೆ ಸಪೋರ್ಟಿವ್ ಆಗಿ ಜೊತೆಗೆ ಮಾಡ್ಕೊತ ಹೋಗ್ತಾ ಇದ್ದೀರಾ?
ಹಾಂ, ಅದೇ ಇಷ್ಟಕ್ಕೆ ಮುಂಚೆ ನಮ್ಮ ಮಾವರು ಹೇಳಿದ್ರಲ್ವಾ, ನಮ್ಗೆ ಇಲ್ಲೆಲ್ಲ ಸುತ್ತಮುತ್ತ ಬೇವಿನ ಹಿಂಡಿ ಬೇಕು ಅಂದರೆ ನಾವು ಶಿವಮೊಗ್ಗ ಆ ಕಡೆ ಎಲ್ಲ ಹೋಗ್ಬೇಕಾಗುತ್ತೆ ಒಳ್ಳೆ ಬೇವಿನ ಹಿಂಡಿ ಬೇಕು ಅಂದರೆ.
ಹಾಂ ಹಾಂ ಓಕೆ ಓಕೆ.
ಇಲ್ಲಿ ಲೋಕಲಲ್ಲಿ ನಮ್ಗೆ ಎಲ್ಲಿ ಒಳ್ಳೆ ಗುಣಮಟ್ಟದ ಬೇವಿನ ಹಿಂಡಿ ಬೇವಿನ ಎಣ್ಣೆ ಸಿಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೇ ಆಗಲಿ ಸ್ವತಃ ತಮಿಳ್ನಾಡು ಆ ಕಡೆ ಎಲ್ಲ ಹೋಗಿ ಒಳ್ಳೆ ಬೇವಿನ ಎಣ್ಣೆ ಅಲ್ಲೇ ಸಿಗುತ್ತೆ ಅಂತ ಅಲ್ಲಿ ತರ್ತಿದ್ವಿ.
ಓಕೆ.
ಬಟ್ ಎಲ್ಲರೂ ಅಲ್ಲಿ ಹೋಗಿ ತರೋಕೆ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, ನಾವೇ ಇಲ್ಲಿ ಯಾಕೆ ಮಾಡಬಾರ್ದು ಅಂತ ನಮ್ಮ ಮಾವರು, ನಮ್ಮ ಮನೆಯವರು, ನಾವು ಎಲ್ಲ ಡಿಸ್ಕಸ್ ಮಾಡಿ, ನಾನು BE graduate ಆಗಿದ್ನ, ನಮಗೂ ಒಂದು ಕೆಲಸ ಆಗುತ್ತೆ ನಮ್ಮ ಅದಕ್ಕೆ ಹಂಗಾಗಿ ನಮ್ಮ ಮೈದ್ನ ಅವರು ಸಪೋರ್ಟ್ ಮಾಡಿದ್ರು ಎಲ್ಲರೂ.
ಹೌದೌದೌದು. ಹ್ಞೂ ಓಕೆ. ಓಕೆ. ಹಾಂ. ಓಕೆ.
ಒಂದು ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ವಿ.
ಹಾಂ, ಓಕೆ ಮೇಡಮ್, ಇದು ಸ್ಟಾರ್ಟ್ ಮಾಡಿದ್ರಲ್ವಾ, ಈಗ ಫಸ್ಟು ನಿಮಗೆ ಒಂದು ಬೇಸಿಕ್ ನಾಲೆಡ್ಜ್ ಬೇಕಲ್ಲ, ರಾ ಮೆಟೀರಿಯಲ್ ಆಗಲಿ ಅಥವಾ ಇದು ಯಾವ ಥರ ಪ್ರೋಸೆಸ್ ಮಾಡಬೇಕು, ಪ್ರೊಡಕ್ಷನ್ ಹೆಂಗೆ ಮಾಡಬೇಕು, ಎಣ್ಣೆ ತೆಗೆಯೋದು ಹೆಂಗೆ, ಹಿಂಡಿ ಹೆಂಗೆ ತೆಗೆಯೋದು ಹೆಂಗೆ, ಆಮೇಲೆ ಅದರಲ್ಲಿ ಪರ್ಸೆಂಟೇಜ್ ಅಂತ ಇರುತ್ತೆ, ಇದನ್ನೆಲ್ಲ ಯಾವ ಥರ ತಿಳ್ಕೊಂಡ್ರಿ ನಾಲೆಡ್ಜನ್ನ ಹೇಗೆ ಗೇನ್ ಮಾಡಿದ್ರಿ ನೀವು?
ಹಾಂ, ನಮಗೂ ಫಸ್ಟ್ ಇದ್ರ ಬಗ್ಗೆ ಏನೂ ಐಡಿಯಾ ಇರಲಿಲ್ಲ.
ಓಕೆ.
ನಾವೇನು ಮಾಡಿದ್ವಿ, ಎಲ್ಲಿ ಗುಣಮಟ್ಟದ ಬೇವಿನ ಎಣ್ಣೆ ಸಿಗುತ್ತೆ ಅಂತ ಫಸ್ಟ್ ನಮ್ಮ ಅಗ್ರಿಕಲ್ಚರ್ ಬೇಕಿದ್ದಾಗ ಹುಡುಕಿದಾಗ ತಮಿಳ್ನಾಡು ಅಲ್ಲಿ ಚೆನ್ನಾಗಿ ಸಿಗುತ್ತೆ ಅಂದ್ರಲ್ವಾ, ಅದಕ್ಕೆ ನಾವೇನು ಮಾಡಿದ್ವಿ, ತಮಿಳ್ನಾಡಿಗೆ ಹೋಗಿ ಅಲ್ಲಿ ಈ ಬೇವಿನ ಹಿಂಡಿ ಬೇವಿನ ಎಣ್ಣೆ ಹೇಗೆ ತೆಗಿತಾರೆ, ಏನೇನು ಮಿಷಿನರೀಸ್ ಬೇಕಾಗುತ್ತೆ ಎಲ್ಲ ತಮಿಳ್ನಾಡಿಗೆ ಹೋಗಿ ಅಲ್ಲೆಲ್ಲ ಸಾಕಷ್ಟು ಮಿಲ್ಲುಗಳು ಹೋಗಿ ಸ್ಟಡಿ ಮಾಡಿದ್ವಿ.
ಹ್ಞೂ. ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ. ಓಕೆ.
ಅವರು ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟರು, ಇಂತಿಂಥ ಮಿಷಿನ್ ಹಾಕ್ರಿ.
ಹ್ಞೂ.
ಈ ಅಲ್ಲಿನೂ ಮಿಷಿನರೀಸ್ ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರಲ್ವಾ, ಅವರು ಸ್ವಲ್ಪ ಮಿಲ್ಲುಗಳು ಪರಿಚಯ ಮಾಡಿಸಿದ್ರು.
ಓಕೆ. ಹಾಂ.
ಅಲ್ಲಿ ಹೋಗ್ರಿ, ನಿಮ್ಗೆ ಹೆಂಗೆ ತೆಗಿತಾರೆ ಏನೋ ಅವ್ರು ಮಾಹಿತಿ ಕೊಡ್ತಾರಂತ ಹೋದ್ವಿ ನಾವಲ್ಲಿ.
ಓಕೆ.
ನಮಗೂ ಅವ್ರು ಚೆನ್ನಾಗಿ ಸಪೋರ್ಟ್ ಮಾಡಿ ಮಾಹಿತಿ ಎಲ್ಲ ಕೊಟ್ಟರು.
ಓಕೆ.
ನಾವಿವಾಗ ಆ ಮಾಹಿತಿ ತಿಳ್ಕೊಂಡಾದ್ಮೇಲೆ ಬಂದು ಇಲ್ಲಿ ಬಂದು ಸ್ಟಾರ್ಟ್ ಮಾಡಿದ್ವಿ.
ಇದನ್ನೆಲ್ಲ ತಿಳ್ಕೊಂಡಾದ್ಮೇಲೆ ನೀವು ಸ್ಟಾರ್ಟ್ ಮಾಡಿದ್ದ? ಹಾಂ ಹಾಂ. ಓಕೆ. ಹಾಂ, ಓಕೆ ಮೇಡಮ್, ನಿಮ್ಮಲ್ಲಿ ಈಗ ಏನು ಬೇವಿನ ಎಣ್ಣೆ ಮತ್ತು ಹೊಂಗೆ ಎಣ್ಣೆ ಸಿಗುತ್ತೆ ಅಂತ ಹೇಳಿದರೆ ಕ್ವಾಂಟಿಟಿ ಎಷ್ಟೆಷ್ಟು, ಒಂದೊಂದು ಲೀಟ್ರ್ ಕಾಲು ಲೀಟ್ರ್ ಯಾವ ಥರ ಮಾರ್ತಾ ಇದ್ದೀರಾ, ಯಾವ ಹೆಸರಲ್ಲಿ ಮಾರ್ತಾ ಇದ್ದೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹೌದು, ಇವಾಗ ನಾವು ಸದ್ಯಕ್ಕೆ ಬೇವಿನ ಎಣ್ಣೆ Half litre bottle, 1 Litre bottle, ಈ ಥರ 2.5 ಲೀಟ್ರ್ ಬಾಟಿಲು, 5 ಲೀಟ್ರ್ ಬಾಟಿಲ್, ಈ ಥರ ನಮ್ಮ ಲೇಬಲ್ ಹಾಕಿ ಮಾಡ್ತಿದ್ದೀವಿ.
ಹ್ಞೂ. okay. okay. ಹ್ಞೂ ಹ್ಞೂ. ಓಕೆ.
ಈ ಒಬ್ಬೊಬ್ಬರು ರೈತರು ಬಲ್ಕ್ ಕ್ವಾಂಟಿಟೀಸಲ್ಲಿ ಕೇಳ್ತಿರ್ತಾರೆ, 30 ಲೀಟ್ರ್ ಬೇಕು, 50 ಲೀಟ್ರ್ ಬೇಕು, 100 ಲೀಟ್ರು, 200 ಲೀಟ್ರು, ಅವ್ರಿಗೆ ಹೆಂಗೆ ರಿಕ್ವೈರ್ಮೆಂಟ್ ಇದ್ದರೆ ಆ ಥರ ಕೇಳ್ತಿರ್ತಾರೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಹಂಗೆ ಬೇಕಿದ್ದಾಗ ಲೂಸನ್ನು ಇರುತ್ತಲ್ವ ನಮ್ಮ ಹತ್ರ ಸ್ಟಾಕ್ ಹಾಕ್ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ. ಹೊಂಗೆ ಎಣ್ಣೆ ಮೇಡಮ್?
ಹೊಂಗೆ ಎಣ್ಣೆ ಸೇಮ್ ಅದೇ ಥರನೇ.
ಓಕೆ. ಹೊಂಗೆ ಎಣ್ಣೆ ಜಾಸ್ತಿ ರೈತರು ಏನಕ್ಕೆ ತಗೊಂಡು ಹೋಗ್ತಾರೆ ಮೇಡಮ್?
ಹೊಂಗೆ ಎಣ್ಣೆ ಏನಕ್ಕೆ ತಗೊಂಡು ಹೋಗ್ತಿದ್ದಾರೆ ಅಂದರೆ ಹಣ್ಣುಗಳ ಮೇಲೆ ಮಚ್ಚೆಗಳು ಆಗ್ತಿರುತ್ತೆ ಕರ್ರಗೆ, ಅದಕ್ಕೆ ಮತ್ತು ಈ ಮೆಣಸಿನ್ಕಾಯಿ ಅಂಥ ಗಿಡಗಳಿಗೆಲ್ಲ ಹೂವು ಉದುರೋಗ್ತಾ ಇರುತ್ತೆ ಸ್ಟಾರ್ಟಿಂಗ್ ಸ್ಟೇಜಲ್ಲೇ.
ಓಕೆ. ಹ್ಞೂ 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 ಹ್ಞೂ.
ಈ ಹೊಂಗೆ ಎಣ್ಣೆ ಹೊಡೆಯೋದ್ರಿಂದ ಹೂವು ಉದುರೋದಿಲ್ಲ, ಹಣ್ಣು ಕಾಯಿನೂ ಚೆನ್ನಾಗಿ ಬರುತ್ತೆ, ಫಸಲು ಚೆನ್ನಾಗಿ ಬರೋದಕ್ಕೆ ಹೊಂಗೆ ಎಣ್ಣೆ, ರೋಗ ನಿರೋಧಕಕ್ಕೆ ಬೇವಿನ ಎಣ್ಣೆ.
ಓಕೆ. ಹಾಂ. ಹ್ಞೂ. ಹಾಂ, ಓಕೆ. ಹಾಂ ಮೇಡಮ್, ನಿಮ್ಮಲ್ಲಿ ಬೇವಿನ ಹಿಂಡಿ ಹೊಂಗೆ ಹಿಂಡಿ ಸಿಗುತ್ತೆ ಅಂತ ಹೇಳಿದರೆ ನೀವು ಯಾವ ಥರ ಎಕ್ಸ್ಟ್ರಾಕ್ಟ್ ಮಾಡ್ತೀರಾ, ಹಿಂಡಿ ಕ್ವಾಲಿಟಿ ಹೆಂಗಿರುತ್ತೆ, ಯಾವ್ಯಾವ್ದು ಈಗ 2 ಬೈ 2 ಥರ ಇದೆ ಅಂತ ಹೇಳಿದರೆ ಅದನ್ನ ಸ್ವಲ್ಪ ನಮಗೆ ರೈತರಿಗೆ, ನಮ್ಮ ವೀಕ್ಷಕರಿಗೆ ಎಕ್ಸ್ಪ್ಲೇನ್ ಮಾಡಿ ಮೇಡಮ್.
ಹೌದು ಸರ್. ಓಕೆ ಸರ್, ನಾವು ಫಸ್ಟ್ ಬೇವಿನ ಬೀಜ ತಂದಾಗ ಅದರಲ್ಲಿ ಭಾಳ ಕಲ್ಲು ಮಣ್ಣು ಎಲ್ಲ ಇರುತ್ತೆ.
ಓಕೆ.
ನಾವು ಎಣ್ಣೆ ತೆಗಿಬೇಕಂದ್ರೆ ಫಸ್ಟ್ ಆ ಬೇವಿನ ಬೀಜ ಒಳಗೆ ಪೊಪ್ಪು ಅಂತ ಇರುತ್ತೆ.
ಹ್ಞೂ ಹ್ಞೂ.
ಇವಾಗ ಶೇಂಗಾದಲ್ಲಿ ಹೇಗೆ ಒಳಗೆ ಪೊಪ್ಪಿರುತ್ತೋ ಬೇವಿನ ಬೀಜದಲ್ಲಿ ಆ ಥರ ಪೊಪ್ಪಿರುತ್ತೆ, ಅದನ್ನ ಕೆರ್ನಲ್ ಅಂತಾರೆ.
ಓಕೆ. ಹ್ಞೂ.
ಆ ಕೆರ್ನಲ್ ನಾವು ತೆಗಿಬೇಕು ಅಂದರೆ ಫಸ್ಟ್ ಕಲ್ಲು ಮಣ್ಣು ಎಲ್ಲ ತೆಗೆದು ಬಿಡ್ತೀವಿ, ಗ್ರೇಡರು ಡಿಸ್ಟೋನರ್ ಹಾಕಿ
ಓಕೆ. ಓಕೆ, ಮಿಷಿನ್ಗೆ ಹಾಕೋದಕ್ಕೂ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೊತೀರಾ?
ಎಲ್ಲ ಕ್ಲೀನ್ ಮಾಡ್ತೀವಿ, ಕಲ್ಲು ಮಣ್ಣು ಎಲ್ಲ ತೆಗೆದು.
ಓಕೆ. ಹ್ಞೂ
ಮತ್ತು ಪ್ಯೂರ್ ಕಲ್ಲು ಆ ಬೀಜನ ಏನು ಮಾಡ್ತೀವಿ, ಡಿಕಾಟಿಗೇಟರ್ಗೆ ಹಾಕ್ತೀವಿ. ಡಿಕಾಟಿಗೇಟ್ರ್ ಏನು ಮಾಡುತ್ತೆ, ಅದರಲ್ಲಿ ಇರೋಂಥ ಪೊಪ್ಪು ಒಡೆದು ಒಳಗಿರೋಂಥ ಪೊಪ್ಪನ್ನು ತೆಗೆದುಕೊಡುತ್ತೆ.
ಹ್ಞೂ ಹ್ಞೂ
ಆ ಪೊಪ್ಪನ್ನು ನಾವು ಗಾಣಕ್ಕೆ ಹಾಕಿ ಕೋಲ್ಡ್ ಪ್ರೆಸ್ಡ್ ಬೇವಿನ ಎಣ್ಣೆ ತಯಾರು ಮಾಡ್ತೀವಿ.
ಓಕೆ. ಹಾಂ, ಓಕೆ ಮೇಡಮ್, ನಾರ್ಮಲ್ ಗಾಣದ ಎಣ್ಣೆ ತೆಗಿಯೋಕ್ಕೂ ಕೋಲ್ಡ್ ಪ್ರೆಸ್ಸಲ್ಲಿ ತೆಗಿಯೋಕ್ಕೂ ಏನು ವ್ಯತ್ಯಾಸ ಆಗುತ್ತೆ? ನಮ್ಮ ರೈತರಿಗೆ ಯಾವ ಥರ ಉಪಯೋಗ ಆಗುತ್ತೆ ತಗೊಂಡಿರೋ ಮೆಟೀರಿಯಲಲ್ಲಿ?
ಈ ನಾರ್ಮಲ್ ಬೇವಿನ ಎಣ್ಣೆ ಅಂದರೆ ಇವಾಗ ಭಾಳ ಥರ ಬರ್ತವೆ.
ಓಕೆ.
ಎಕ್ಸ್ಪೆಲ್ಲರಲ್ಲಿ ತೆಗ್ದಿರೋ ಬೇವಿನ ಎಣ್ಣೆ ಬರುತ್ತೆ, ಸಾಲ್ವೆಂಟಲ್ಲಿ ತೆಗ್ದಿರೋ ಬೇವಿನ ಎಣ್ಣೆ ಅಂತ.
ಹ್ಞೂ ಹ್ಞೂ
ಈ ಬೇವಿನ ಎಣ್ಣೆ ಹೆಂಗೆ ಅಂದರೆ ಎಕ್ಸ್ಟ್ರಾ ಹೀಟ್ ಅಪ್ಲೈ ಮಾಡಿ ತೆಗಿತಾರೆ. ಅಂದರೆ ಮಿಷಿನ್ ತುಂಬ ಹೀಟ್ ಆಗಿಬಿಡುತ್ತದು, ಬರುವಂಥ ಎಣ್ಣೆಯಲ್ಲಿರೋ ನ್ಯೂಟ್ರಿಷನಲ್ ವ್ಯಾಲ್ಯೂಸ್ ಎಲ್ಲವೂ ಡಿಗ್ರೇಡ್ ಆಗ್ತವೆ.
ಓಕೆ. ಹ್ಞೂ ಹ್ಞೂ ಓಕೆ.
ಈ ಕೋಲ್ಡ್ ಪ್ರೆಸ್ ಪದ್ಧತಿಯಲ್ಲಿ ತೆಗೆಯೋದ್ರಿಂದ ಎಣ್ಣೆ ಅದರಲ್ಲಿ ಹಜಾಡಿರೆಕ್ಟಿನ್, ನೀಮ್ ಆಯಿಲಲ್ಲಿ ಹಜಾಡಿರೆಕ್ಟಿನ್ ಅಂತ ಒಂದು ನ್ಯಾಚುರಲ್ ಕೆಮಿಕಲ್ ಇರುತ್ತೆ, ಅದು ಡಿಗ್ರೇಡ್ ಆಗೋದಿಲ್ಲ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಯಾಕಂದರೆ ಗಾಣ ಅಂದ್ರೇ ಎಕ್ಸ್ಟ್ರಾ ಮಿಷಿನ್ ಹೀಟ್ ಆಗೋದಿಲ್ಲ ಜಾಸ್ತಿ, ಅದಕ್ಕೆ ಹಾಗಾಗಿನೇ ಎಣ್ಣೆನೂ ಕಮ್ಮಿ ಬರುತ್ತೆ, ಹಿಂಡಿಯಲ್ಲಿನೇ ಭಾಳ ಎಣ್ಣೆ ಉಳ್ಕೊಳ್ಳುತ್ತೆ,
ಓಕೆ. ಹ್ಞೂ ಓಕೆ, ಹಿಂಡಿಯಲ್ಲೂ ಪರ್ಸೆಂಟೇಜ್ ಆಫ್ ಎಣ್ಣೆ ಅಂಶ ಉಳಿದಿರುತ್ತೆ.
ಜಾಸ್ತಿ ಉಳಿದಿರುತ್ತೆ,
ಹಾಂ, ಓಕೆ. ಈ ಕೋಲ್ಡ್ ಪ್ರೆಸ್ಸಲ್ಲಿ ತೆಗೆಯೋದ್ರಿಂದ ಏನಾಗುತ್ತೆ ಅಂದರೆ ಬೇವಿನಲ್ಲಿ ಏನಿರಬೇಕಾಗಿರುತ್ತೋ ಅಂಶ ಅದು ಯಾವುದೂ ಸಾಯೋದಿಲ್ಲ.
ಅಂಶಗಳು ಸಾಯೋದಿಲ್ಲ,
ಓಕೆ, ನಾಶ ಆಗಲ್ಲ, ಅದು ಏನಿರುತ್ತೋ ಹಾಗೇ ಸಿಗುತ್ತೆ ರೈತರಿಗೆ.
ಹಾಗೆ ಇರುತ್ತೆ,
ಓಕೆ, ಒಂದು ಬೇವಿನಿಂದ ಬೇವಿನ ಎಣ್ಣೆ ಆಗಲಿ ಬೇವಿನ ಹಿಂಡಿ ಆಗಲಿ ಏನು ಉಪಯೋಗ ಸಿಗಬೇಕಾಗಿತ್ತೋ ರೈತರಿಗೆ ಅದೆಲ್ಲ ಸಿಗುತ್ತೆ.
ಸಿಗುತ್ತೆ.
ಓಕೆ ಓಕೆ ಮೇಡಮ್, ಇದು ಬೇವಿನ ಹಿಂಡಿ ಈಗ ಎಣ್ಣೆದಾಯಿತು, ಮಿಷಿನಿಂದ ಬಗ್ಗೆ ಮಾತಾಡಿದ್ವಿ. ಈಗ ಹೊರಗಡೆ ಬರ್ತಕ್ಕಂಥ ಹಿಂಡಿ ಯಾವ ರೀತಿ ತೆಗಿತೀರಾ, ರೈತರಿಗೆ ಯಾವ್ಯಾವ ಥರ ಉಪಯೋಗ ಮಾಡ್ಕೋಬೋದು, ಇದ್ರ ಬಗ್ಗೆ ಬೇವಿನ ಹಿಂಡಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ನಮ್ಮ ಹತ್ರ ಬೇವಿನ ಹಿಂಡಿ ಅಂದರೆ ಅದೇ ಬೇವಿನ ಪೌಡರ್, ಎರಡು ಥರ ಪೌಡರ್ ಸಿಗ್ತವೆ.
ಓಕೆ. ಹ್ಞೂ
ಒಂದು ಬಂದು ಪಲ್ವರೈಸರ್ ಹಾಕಿ ಬೀಜ, ಹೋಲ್ ಬೀಜನ ಹಂಗೆ ಪೌಡ್ರ್ ಮಾಡ್ತೀವಿ ನಾವು, ಅದು ಹೋಲ್ ನೀಮ್ ಪೌಡರ್ ಅಂತ ಕೊಡ್ತೀವಿ.
ಓಕೆ. ಓಕೆ. ಹ್ಞೂ ಓಕೆ.
ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇವಾಗ ಎಲ್ಲ ರೈತರು ಏನು ಮಾಡ್ತಾರೆ, ಭಾಳ ಕಾಸ್ಟ್ಲಿ ಐತೆ ಅಂತಾರೆ.
ಹ್ಞೂ
ಅದಕ್ಕೆ ನಾವೇನು ಮಾಡಿದ್ವಿ, ಈ ಗಾಣದಲ್ಲಿ ಬರುತ್ತಲ್ವ ಎಣ್ಣೆ, ಪೊಪ್ಪಿನ ಎಣ್ಣೆ ತೆಗೆದ ಮೇಲೆ ಹಿಂಡಿ ಬರುತ್ತಲ್ವ, ಆ ಹಿಂಡಿನ ಏನು ಮಾಡ್ತೀವಿ, ಆ ಹಿಂಡಿ ಜೊತೆಗೆ ನಾವು ಪೊಪ್ಪು ತೆಗೆದಾಗ ಸಿಪ್ಪೆ ಉಳ್ಕೊಂಡಿರುತ್ತಲ್ವ, ಆ ಹಿಂಡಿ ಸಿಪ್ಪೆ ಸ್ವಲ್ಪ ಬೀಜ ಹಾಕಿ ಅದೊಂದು ವೆರೈಟಿ ಪೌಡ್ರ್ ಮಾಡಿದ್ದೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ, ಎರಡು ವೆರೈಟಿ ಇದೆ.
ಎರಡು ವೆರೈಟಿ, ಹಾಂ, ಅದೊಂದು ವೆರೈಟಿ, ಇದೊಂದು ವೆರೈಟಿ.
ಹಾಂ, ಓಕೆ. ಓಕೆ, ಹೊಂಗೆಯಲ್ಲಿ ಮೇಡಮ್?
ಹೊಂಗೆ ಡೈರೆಕ್ಟ್ ನಾವು ಅದು ಎಕ್ಸ್ಪೆಲ್ಲರಲ್ಲಿ ತೆಗಿತೀವಿ ನಾವು ಮಾಮೂಲಿ.
ಹ್ಞೂ ಓಕೆ ಮೇಡಮ್, ಇಲ್ಲಿ ನಾರ್ಮಲ್ಲಾಗಿ ಬರ್ತಕ್ಕಂಥ ರೈತರು ಏನು ಕೇಳ್ತಾರೆ ಜಾಸ್ತಿ, ಅವ್ರದ್ದು ಕ್ವಶನ್ ಏನಾಗಿರುತ್ತೆ, ಕ್ವಾಲಿಟಿ ಬಗ್ಗೆ ಏನು ಹೇಳ್ತೀರಾ, ಗುಣಮಟ್ಟ?
ರೈತರು ಇಲ್ಲಿ ತಗೊಂಡೋಗಿರೋ ರೈತರೆಲ್ಲ ನಮಗೆ ಇಷ್ಟುವರೆಗೂ ತಗೊಂಡೋಗಿರೋ ರೈತರೆಲ್ಲ ಒಳ್ಳೆ ಫೀಡ್ಬ್ಯಾಕೇ ಕೊಟ್ಟಿದ್ದಾರೆ.
ಓಕೆ. ಹಾಂ.
ನಿಮ್ಮ ಬೇವಿನ ಎಣ್ಣೆ ತುಂಬ ಚೆನ್ನಾಗಿದೆ ಅಂತ ಮತ್ತೆ ಮತ್ತೆ ಹುಡುಕೊಂಡು ಬರ್ತಿದ್ದಾರೆ.
ಹ್ಞೂ ಹ್ಞೂ
ಈ ಹೋಲ್ ನಿಮ್ ಪೌಡ್ರ್ ಅಂದ್ವಲ್ವಾ, ಬೀಜನ ಹಾಗೆ ಪೌಡ್ರ್ ಮಾಡೋದು, ಅವ್ರ ಎದುರಿಗೆ ಬೇಕು ಅಂದರೆ ಮಾಡ್ಕೊಡ್ತೀವಿ.
ಹಾಂ ಹಾಂ ಓಕೆ ಓಕೆ
ಬಟ್ 2 ಕ್ವಿಂಟಾಲ್ 3 ಕ್ವಿಂಟಲ್ ಆ ಥರ ಅಂದರೆ ಆಗೋದಿಲ್ಲ.
ಹಾಂ ಓಕೆ ಹಾಂ
ಯಾಕಂದರೆ ಒಂದ್ಸರಿ ಮಿಷಿನ್ ಸ್ಟಾರ್ಟ್ ಮಾಡಿದೀವಿ ಅಂದರೆ ಟನ್ ಗಟ್ಟಲೆ ಓಡಿದ್ರೇ ನಮಗೆ ಲೇಬರು ವರ್ಕೌಟ್ ಆಗುತ್ತೆ.
ಹಾಂ ಓಕೆ ಹಾಂ
ಮಿನಿಮಮ್ 3ರಿಂದ 5 ಟನ್ ಆದರೆ ನಾವು ಮಾಡ್ಕೊಡ್ತೀವಿ ಅವ್ರ ಎದುರಿಗೆ.
ಹ್ಞೂ ಹ್ಞೂ ಹಾಂ ಓಕೆ. ಈಗ ಇಲ್ಲಿ ಏನು ನೇರವಾಗಿ ಬರ್ತಾರೆ ರೈತರು, ಅವ್ರದ್ದು ನಿಮ್ಮ ಫ್ಯಾಕ್ಟ್ರಿ ಇಲ್ಲಿ ಏನು ಮೆಟೀರಿಯಲ್ ಇದೆ ಎಲ್ಲ ನೋಡ್ಕೊಂಡೆ ಆಮೇಲೆ ತಗೊಂಡೋಗ್ಬೋದು.
ಹೌದು,
ಓಕೆ, ಇದರಲ್ಲಿ ಮುಚ್ಚು ಮರೆ ಮಾಡೋಂಥದ್ದು ಬರೀ ಇಲ್ಲಿ ಪ್ರಾಡಕ್ಟ್ ಇಟ್ಕೊಂಡು ಏನಿಲ್ಲ.
ಏನು ಇಲ್ಲ. ಯಾಕಂದ್ರೆ ನೀವೇ ನೋಡ್ತಿದ್ದೀರಿ, ಇಲ್ಲಿ ಬರೋ ತನಕ ರೈತರೆಲ್ಲನ್ನು ನಾವಿಲ್ಲಿ ಆಫೀಸ್ ರೂಮಲ್ಲಿ ಕೂರಿಸಿ ಇಲ್ಲೇ ಕೊಡ್ತೀವಿ, ಒಳಗೆ ಬರಬಾರ್ದು ಅನ್ನೋ ಏನೂ ಇಲ್ಲ.
ಓಕೆ. ಹ್ಞೂ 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 ಹಾಂ
ಯಾರು ಬಂದರೂ ಒಳಗೆ ಅಲೋ ಇದೆ.
ಸ್ನೇಹಿತರೆ, ಈಗ ನಾವೇನು ಈಗ ವಿಡಿಯೋ ಚಿತ್ರೀಕರಣ ಮಾಡ್ತಿದ್ವಿ, ಇದು ಆಫೀಸು. ಇದು ಆಫೀಸ್ ಅಂತಂದ್ರೆ ಇದು ಸಪ್ರೇಟಾಗಿ ಆಫೀಸ್ ಸಿಟಿಯಲ್ಲಿ ಏನಿಲ್ಲ, ಇವ್ರದ್ದು ಫ್ಯಾಕ್ಟ್ರಿ ಏನಿದೆ ಅದ್ರ ಪಕ್ಕನೇ ಆಫೀಸ್ ಇರೋದು. ಆಫೀಸು ಫ್ಯಾಕ್ಟ್ರಿ ಎರಡು ಪಕ್ಕನೇ ಇದೆ. ನಾನು ಬ್ಯಾಕ್ ಗ್ರೌಂಡ್ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲ ಓಪನ್ ಆಗಿದೆ, ಇಲ್ಲಿ ಮುಚ್ಚುಮರೆ ಏನಿರಲ್ಲ. ನೀವು ನೇರವಾಗಿ ಬಂದು ನಿಮಗೆ ಮನದಟ್ಟಾದ್ಮೇಲೆ ಇದನ್ನ ವಿಚಾರ ಮಾಡಿ ಎನ್ಕ್ವೈರಿ ಮಾಡಿ ಹೆಚ್ಚಿನ ಮಾಹಿತಿ ತಗೊಂಡು ಆಮೇಲೆ ನೀವು ಮುಂದುವರಿಬೋದು ಸ್ನೇಹಿತರೆ.
ಬೇವಿನ ಹಿಂಡಿ ಬಳಸೋದ್ರಿಂದ ಫಸ್ಟ್ ಯೂಸ್ ಯಾರಿಗೆ ಅಂದರೆ ಭೂಮಿಗೆ.
ಹ್ಞೂ ಓಕೆ.
ಯಾಕಂದರೆ ಕೆಮಿಕಲ್ಸ್ ಬಳಸಿ ಬಳಸಿ ಭೂಮಿಯಲ್ಲಿರುವಂಥ ಸಾರ ಕಳ್ಕೊಂಡ್ಬಿಟ್ಟಿದೆ.
ಹ್ಞೂ ಓಕೆ.
ಭೂಮಿಯಲ್ಲಿ ನ್ಯಾಚುರಲ್ ಆಗಿ ನೈಟ್ರೋಜನ್ ಅಂತ ಇರುತ್ತೆ. ಈ ಕೆಮಿಕಲ್ಸ್ ಹೊಡೆಯೋದ್ರಿಂದ ಭೂಮಿ ಆ ನೈಟ್ರೋಜನ್ ಕಳ್ಕೊಂಡ್ಬಿಟ್ಟಿದೆ.
ಹ್ಞೂ ಓಕೆ.
ಹಾಗಾಗಿ ಮುಂಚೆ ಆಗಿನ ಕಾಲದಲ್ಲಿ ಒಂದು ಎಕರೆಗೆ 30 kg 40 kg ಗೊಬ್ಬರ ಹಾಕಿದ್ರೆ ಇಳುವರಿ ಚೆನ್ನಾಗಿ ಬರ್ತಿತ್ತು.
ಹ್ಞೂ ಹ್ಞೂ ಓಕೆ.
ಈಗಿನ ಕಾಲದಲ್ಲಿ ಹೇಗಾಗ್ಬಿಟ್ಟಿದೆ ಅಂದರೆ ಒಂದು ಎಕರೆಗೆ 200-300 kg ಹಾಕಿದ್ರು ಇಳುವರಿ ಚೆನ್ನಾಗಿ ಬರ್ತಿಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ಭೂಮಿಯಲ್ಲಿ ಇರೋ ಸಾರಾಂಶ ಹೋಗ್ಬಿಟ್ಟಿದೆ, ನೈಟ್ರೋಜನ್ನು ಕಳ್ಕೊಂಡ್ಬಿಟ್ಟಿದೆ.
ಹ್ಞೂ ಓಕೆ.
ಈ ಬೇವಿನ ಹಿಂಡಿ ಬಳಸೋದ್ರಿಂದ ಬೇವಿನಲ್ಲಿ ಏನು ಮಾಡುತ್ತೆ, ಅದು ನ್ಯಾಚುರಲ್ ಆಗಿ ಅದರಲ್ಲಿ NPK ಅಂತ ಇರುತ್ತೆ, ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್.
ಹಾಂ ಓಕೆ. ಹ್ಞೂ ಓಕೆ.
ಅದೇನು ಮಾಡುತ್ತೆ, ಇವಾಗ ಹಾಕಿದ್ರೇನೆ ಅದು ಇಂಪ್ರೂವ್ ಆಗೋದಿಲ್ಲ.
ಓಕೆ.
ಯಾಕಂದರೆ ಇವು ಆರ್ಗಾನಿಕ್ ಕಾಂಪೌಂಡ್ಸ್ ಹಾಕಿದ್ರೇನೆ ಅದ್ರ ರಿಸಲ್ಟ್ ತೋರಿಸೋದಿಲ್ಲ ಬೇಗ.
ಹ್ಞೂ ಹ್ಞೂ
ಒಂಥರ ಹೋಮಿಯೋಪತಿ ಮೆಡಿಸಿನ್ ಇದ್ದಂಗೆ.
ಓಕೆ.
ಅದು ಹಾಕಿದಾಗ ಏನಾಗುತ್ತೆ, ಗೊಬ್ಬರ ಗಿಡಕ್ಕೆ ಬೇವಿನ ಹಿಂಡಿ ಹಾಕಿದಾಗ ಅದು ಫಸ್ಟ್ ಹಾಕಿದಾಗ ಗಿಡ ಅದರಲ್ಲಿರೋಂಥ ಸಾರಾಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ.
ಹ್ಞೂ ಓಕೆ.
ಹೀರ್ಕೊಂಡ್ಬಿಟ್ಮೇಲೆ ಅದು ಡೆಡ್ ಮ್ಯಾಟರ್ ಹಂಗೆ ಉಳ್ಕೊಳ್ಳುತ್ತೆ.
ಓಕೆ.
ಅದೇನು ಆಗುತ್ತೆ, ಡಿಕಂಪೋಸ್ ಆಗಿ ಅದು ಬೆಡ್ ಥರ ಫಾರ್ಮ್ ಆಗುತ್ತೆ. ಅದು ಮಣ್ಣಲ್ಲಿ ಮಿಕ್ಸ್ ಆಗಿಬಿಟ್ಟು ಮಣ್ಣಲ್ಲಿರೋ ನೈಟ್ರೋಜನ್ನು ಇಂಪ್ರೂವ್ ಆಗ್ತಾ ಬರುತ್ತೆ.
ಹ್ಞೂ
ಅಂದರೆ ಮಣ್ಣು ನೈಟ್ರೋಜನ್ನು ಲೂಸ್ ಆಗೋದಿಲ್ಲ.
ಓಕೆ.
ಮತ್ತು ಈ ಬೇವಿನ ಹಿಂಡಿ ಬಳಸೋದ್ರಿಂದ ಈ ಬೇರುಳ, ನೆಮಟೋಡ್ಗಳು, ಗೆದ್ದಳುಗಳು ಇಂಥ ಹುಳುಗಳಿಂದ ಗಿಡನ ಕಾಪಾಡುತ್ತೆ, ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಕಂಟ್ರೋಲ್ ಮಾಡುತ್ತೆ ಅದನ್ನೆಲ್ಲ.
ಮತ್ತು ಗೊಬ್ಬರವನ್ನಾಗಿ ಬಳಸ್ಬೋದು, ಇದು ಕೀಟನಾಶಕವಾಗಿಯೂ ಬಳಸ್ಬೋದು.
ಹ್ಞೂ ಓಕೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಗಿಡಗಳಲ್ಲವ.
ಹೌದು
ಓಕೆ ಮೇಡಮ್, ಈಗ ಹೊಂಗೆ ಹಿಂಡಿ ಸಿಗುತ್ತೆ ಅಂತ ಹೇಳಿದ್ರಿ. ಆ ಹೊಂಗೆ ಹಿಂಡಿ ಏನಕ್ಕೆ ತಗೊಂಡೋಗ್ತಾರೆ ಜಾಸ್ತಿ ಜನ ಇಲ್ಲಿ ರೈತರು?
ಹೌದು ಸರ್.
ಏನೇನು ಉಪಯೋಗ ಆಗುತ್ತೆ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಹೊಂಗೆ ಹಿಂಡಿ ಬೇವಿನ ಹಿಂಡಿ ಆಲ್ಮೋಸ್ಟ್ ಒಂದೇ ಯೂಸಸ್ ಇರ್ತವೆ. ಬಟ್ ಹೊಂಗೆ ಹಿಂಡಿ ಒಂದೇ ಗಿಡಕ್ಕೆ ಹಾಕಬಾರ್ದು.
ಹ್ಞೂ
ಯಾಕಂದರೆ ಹೊಂಗೆ ಹಿಂಡಿ ಸ್ವಲ್ಪ ಸಿಹಿ ಅಂಶ ಬರುತ್ತೆ.
ಓಕೆ.
ಅದಕ್ಕೇನಾಗುತ್ತೆ, ಈ ರೆಕ್ಕೆ ಹುಳ ಅಂತವೆಲ್ಲ ಅದನ್ನ ಏನ್ ಮಾಡುತ್ತೆ, ಅಟ್ರಾಕ್ಟ್ ಮಾಡುತ್ತೆ. ಹಾಗಾಗಿ ಹೊಂಗೆ ಹಿಂಡಿ ಒಂದೇ ಬಳಸಬಾರ್ದು ಗಿಡಕ್ಕೆ, ಬೇವಿನ ಹಿಂಡಿ ಜೊತೆ ಮಿಕ್ಸ್ ಮಾಡಿ ಬಳಸಬೇಕು ಯಾವಾಗಲೂ.
ಓಕೆ. ಹಾಂ, ಓಕೆ. ಮೇಡಮ್, ಇಲ್ಲಿ ಬರೋ ರೈತರು ನಿಮ್ಮ ಈ ಚಳ್ಳಕೆರೆ ಅಥವಾ ಇಲ್ಲಿಗೆ ಏನು ಬರ್ತಿದಾರ ರೈತರು ಅಥವಾ ಹುಡ್ಕೊಂಡ್ ಬರ್ತಾರೆ, ಯಾವ ಯಾವ ಬೆಳೆಗಳ ರೈತರು ಜಾಸ್ತಿ ಬರ್ತಾರೆ ಇಲ್ಲಿ ಕೇಳ್ಕೊಂಡು ಬೇವಿನ ಹಿಂಡಿನ?
ಜಾಸ್ತಿ ನಮ್ಮ ಹತ್ರ ಬರೋರೆಲ್ಲ ಅಡಿಕೆ ಮರ, ಮತ್ತೆ ತೆಂಗು, ಬಾಳೆ, ಮತ್ತೆ ದಾಳಿಂಬ್ರಿ, ನೀರುಳ್ಳಿ, ಮೆಣಸಿನ್ಕಾಯಿ. ಒಬ್ಬೊಬ್ರು ಸೊಪ್ಪುಗಳಿಗೂ ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತಾರೆ, ಅವರು ತಗೊಂಡೋಗ್ತಾರೆ.
ಆಲ್ಮೋಸ್ಟ್ ಆಲ್ ಎಲ್ಲಾ ಬೆಳೆಗಳಿಗೂ
ಆಲ್ಮೋಸ್ಟ್ ಆಲ್ ಎಲ್ಲ ಬೆಳೆ ಬೆಳೆಯೋರು ಹೂವ, ಹಣ್ಣು, ತರಕಾರಿ ಎಲ್ಲ ಬೆಳೆಗಳಿಗೂ ತಗೊಂಡೋಗ್ತಾರೆ. ಇನ್ನು ಈ ಮಶ್ರೂಮ್ ಕಲ್ಚರ್ ಮಾಡೋರು ತಗೊಂಡೋಗ್ತಾರೆ ನಮ್ಮ ಹತ್ರ ಬೇವಿನ ಎಣ್ಣೆ.
ಹಾಂ, ಓಕೆ ಓಕೆ ಮೇಡಮ್, ಯಾವ್ಯಾವ ಗಿಡಕ್ಕೆ ಎಷ್ಟೆಷ್ಟು ಪ್ರಮಾಣ ಹಾಕಬೇಕು ಅನ್ನೋದನ್ನ ನಿಮಗೆ ಕಾಂಟ್ಯಾಕ್ಟ್ ಮಾಡಿದಾಗ ಅಥವಾ ಇಲ್ಲಿ ನೇರವಾಗಿ ಬಂದು ನಿಮ್ಮ ಕಡೆಯಿಂದ ಮಾಹಿತಿ ನೀವೇ ಎಲ್ಲ ಹೇಳ್ತೀರಾ?
ಎಲ್ಲ ಮಾಹಿತಿ ಸಿಗುತ್ತೆ,
ಹಾಂ, ಓಕೆ ಮೇಡಮ್, ನಿಮ್ಮಲ್ಲಿ ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ, ಏನು ಬೇವಿನ ಪೌಡ್ರು, ಹೊಂಗೆ ಪೌಡ್ರು ಸಿಗುತ್ತೆ. ಇದನ್ನು ಹೊರತಾಗಿ ಮತ್ತೆ ಬೇರೆ ಇನ್ನೇನು ಪ್ರಾಡಕ್ಟ್ಗಳು ಸಿಗುತ್ತೆ?
ನಮ್ಮ ಹತ್ರ ಶುದ್ಧವಾದ ಹರಳೆಣ್ಣೆ ಸಿಗುತ್ತೆ, ಹರಳು ಹಿಂಡಿ ಸಿಗುತ್ತೆ, ಹರಳು ಹಿಂಡಿನೂ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಸಿಗುತ್ತೆ, ಕೊಬ್ಬರಿ ಹಿಂಡಿ ಸಿಗುತ್ತೆ, ಶೇಂಗಾ ಎಣ್ಣೆ, ಗಾಣದಲ್ಲಿ ತೆಗೆದಿರೋ ಶೇಂಗಾ ಎಣ್ಣೆ, ಶೇಂಗಾ ಹಿಂಡಿ ಎರಡು ಸಿಗ್ತದೆ.
ಹರಳು ಹಿಂಡಿನೂ ಸಿಗುತ್ತೆ, ಎರಡು ಸಿಗುತ್ತೆ.
ಹಾ ಸರ್.
ಓಕೆ. ಈಗ ಇಲ್ಲಿ ಏನ್
ಮತ್ತೆ ಈ ವ್ಯವಸಾಯಕ್ಕೆ ಉಪಯೋಗ ಆಗಂತ ಶೇಂಗಾ ಹಿಂಡಿನೂ ಸಿಗುತ್ತೆ.
ಹಸುಗಳಿಗೆ
ವ್ಯವಸಾಯಕ್ಕೆ ಬರುತ್ತೆ, ಅದು ಹಸುಗಳಿಗೆ ಬರೋದಿಲ್ಲ, ವ್ಯವಸಾಯಕ್ಕೆ ಬರುತ್ತೆ.
ಓಕೆ.
ಮತ್ತೆ ಶೇಂಗಾ ಹಿಂಡಿ ಹಸುಗಳಿಗೆ ತಿನ್ನೋಕ್ ಬರೋಂತ ಕ್ವಾಲಿಟಿನೂ ಸಿಗುತ್ತೆ, ಗಿಡಗಳಿಗೆ ಹಾಕೋ ಕ್ವಾಲಿಟಿನೂ ಇದೆ, ಹಸುಗಳಿಗೆ ತಿನ್ನೋಕ್ ಬರೋ ಅಂತ ಕ್ವಾಲಿಟಿ ಇದೆ.
ಓಕೆ, ಎರಡು ತರನು ಸಿಗುತ್ತೆ, ಕೃಷಿಗೂ ಬಳಸಬಹುದು ಅಥವಾ ದನ ಪಶುಗಳಿಗೆ ಆಹಾರವಾಗೂ ಬಳಸಬಹುದು.
ಎರಡು ತರನು ಸಿಗುತ್ತೆ. ಏನಂದ್ರೆ ವೆರೈಟಿ ಬೇರೆ ಇರುತ್ತೆ.
ಓಕೆ.
ಬಹಳ ಜನ ಹೇಳ್ತಾರೆ ಬೇವಿನ ಹಿಂಡಿ ಅಂಗಡಿಯಲ್ಲಿ 50 kg 40 kg packet 600 ರೂಪಾಯಿ, ನೀವು ನೋಡಿದ್ರೆ ಇಷ್ಟು ರೇಟ್ ಹೇಳ್ತೀರಿ ಅಂತ ಹೇಳ್ತಿರ್ತಾರೆ. ಅದು ಯಾಕೆ 600 ರೂಪಾಯಿ ಅಂದ್ರೆ ಅದರಲ್ಲಿ ಏನೇನ್ ಮಿಕ್ಸ್ ಮಾಡಿರ್ತಾರೋ. ಇವಾಗ ಬೇವಿನ ಬೀಜನೇ ಇವಾಗ ಸೀಸನ್ ಸ್ಟಾರ್ಟ್ ಆಗಿದೆ, ಜುಲೈಯಿಂದ ಸ್ಟಾರ್ಟ್ ಆಗಿದೆ, ನಾವೇ ತಗೊಂತಿದೀವಿ ಇಲ್ಲಿ 20-22 ರೂಪಾಯಿಯಿಂದ ತಗೊಂತಿದೀವಿ. ಬೀಜ ರಾ ಮೆಟೀರಿಯಲ್ ಅಷ್ಟಿದ್ರೆ ಅವ್ರು 600 ರೂಪಾಯಿಗೆ 40 kg 50 kg ಹಿಂಡಿ ಹೇಗ್ ಕೊಡ್ತಿದಾರಂತ ನೀವೇ ಆಲೋಚನೆ ಮಾಡ್ಬೇಕಾಗುತ್ತೆ.
ಓಕೆ ಓಕೆ, ನೀವು ಗುಣಮಟ್ಟದಲ್ಲಿ ಯಾವ್ದಲ್ಲೂ
ಕ್ವಾಲಿಟಿಯಲ್ಲಿ ನೋ ಕಾಂಪ್ರಮೈಸ್.
ಓಕೆ,
ಹಂಗಾಗಿ ನಾವು ರೇಟ್ ಹೇಳ್ತೀವಿ, ನಮ್ದು ಈ ರೇಟು ಈ ಕ್ವಾಲಿಟಿ.
ಓಕೆ ಓಕೆ ಮೇಡಮ್, ಈಗ ನೀವು ಆಲ್ಮೋಸ್ಟ್ ಆಲ್ ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ. ಕೊನೆಯದಾಗಿ ನಮ್ಮ ರೈತರಿಗೆ ಈ ನಂಬಿಕೆ, ಟ್ರಸ್ಟ್, ಏನ್ ನಂಬಿಕೆ ಅಂತ ಹಿಂಡಿ ಎಲ್ಲ ಹೋಗಿ ತಗೊಂತೀವಿ, ಅದೇನೋ ಆಗುತ್ತೆ ಗೊತ್ತಾಗಲ್ಲ ರೈತರಿಗೆ, ಎಲ್ಲ ಮೋಸ ಹೋಗಿರುತ್ತೆ, ಯಾರನ್ನ ಬೈಕ್ ಅಂತಾರೆ, ಸುಮ್ಮನೆ ಆಗ್ತಾರೆ. ಈ ನಿಮ್ಮ ಕಲ್ಪತರು ಪ್ರಾಡಕ್ಟ್ ಕ್ವಾಲಿಟಿ ಬಗ್ಗೆ, ಗುಣಮಟ್ಟದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಕೊನೆಯದಾಗಿ?
ಅದು ನೀವೇ ಬಂದು ಡೈರೆಕ್ಟ್ ಆಗಿ ಒಂದ್ಸರಿ ನಮ್ಮ ಇಲ್ಲಿಗೆ ವಿಸಿಟ್ ಮಾಡಿ, ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ, ಆಮೇಲೆ ನೀವೇ ಹೇಳ್ತೀರಿ.
ತುಂಬಾ ಚೆನ್ನಾಗಿದೆ ನಿಮ್ಮ ಪ್ರಾಡಕ್ಟ್ ಅಂತ.
ಓಕೆ.
ಹಾಗಾಗಿ ನೀವೇ ಒಂದ್ಸರಿ ಬಂದು ವಿಸಿಟ್ ಮಾಡಿ ತಗೊಂಡೋಗಿ ನೋಡ್ರಿ, ಮತ್ತೆ ನೀವೇ ಹುಡುಕೊಂಡು ಬರ್ತೀರಿ ನಮ್ಮ ಪ್ರಾಡಕ್ಟ್ಗೋಸ್ಕರ.
ಓಕೆ ಮೇಡಮ್, ಇದು ಫ್ಯಾಕ್ಟ್ರಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಓಪನ್ ಇರುತ್ತೆ?
ನಾವು ಇದು ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಓಪನ್ ಇರುತ್ತೆ ಸರ್.
ಓಕೆ, ಆ ಟೈಮಲ್ಲಿ ನೀವು ರೈತರಾಗಲಿ ಅವಶ್ಯಕತೆ ಇರೋರು ಬಂದು ನೇರವಾಗಿ ವಿಸಿಟ್ ಮಾಡಿ ನಿಮ್ಮ ಫ್ಯಾಕ್ಟ್ರಿ ನೋಡಿ ಮೆಟೀರಿಯಲ್ ನೋಡ್ಕೊಂಡು ಆಮೇಲೆ ನಿರ್ಧರಿಸಿ ತಗೋಬೋದು.
ಹೌದು, ನಾವು ಇಲ್ಲಿ ಆಫೀಸ್ ಇಟ್ಟಿಲ್ಲ ಸುಮ್ಮನೆ, ಇಲ್ಲೇ ಪಕ್ಕದಾಗೆ ರೆಡಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಎದುರಿಗೆ ನೀವು ಬಂದು ಹೇಗೆ ಮಾಡ್ತೀವಿ ಏನು ಎಲ್ಲ ನೋಡೇ ತಗೊಂಡು ಹೋಗ್ಬೋದು ನೀವು.
ಹ್ಮ್ ಹಾಂ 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 ಓಕೆ.
ನಾ ಏನು ಮುಚ್ಚುವರಿ ಇಲ್ಲ ಇಲ್ಲಿ.
ಹಾಂ ಮೇಡಮ್, ಓಕೆ. ಈ ಕಲ್ಪತರು ಆರ್ಗ್ಯಾನಿಕ್ ಪ್ರಾಡಕ್ಟ್ ಹೆಸರಲ್ಲಿ ಮೇಡಮ್ ಈಗ ಒಂದು 3 ವರ್ಷ ಆಯಿತು ನೀವು ಸ್ಟಾರ್ಟ್ ಮಾಡಿಬಿಟ್ಟು.
ಹಾಂ ಸರ್,
ಇಲ್ಲಿ ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಮತ್ತು
2022 ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದ್ವಿ ನಾವು.
ಹಾಂ ಓಕೆ. ಹಾಗೆ ಎಣ್ಣೆನೂ ಸಿಗುತ್ತೆ, ಅದಾದಮೇಲೆ ಬೇರೆ ಕೊಬ್ಬರಿ ಎಣ್ಣೆನೂ ಸಿಗುತ್ತೆ, ಶೇಂಗಾ ಎಣ್ಣೆನೂ ಸಿಗುತ್ತೆ, ಇನ್ನೂ ಒಂದು ಮೂರ್ನಾಲ್ಕು ಥರ ಉತ್ಪನ್ನಗಳು ಸಿಗ್ತವೆ.
ಹ್ಞೂ,
ಎಲ್ಲ ಆರ್ಗ್ಯಾನಿಕಲ್ಲೇ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಗುಣಮಟ್ಟ ಕಾಯ್ದಿರಿಸ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಮೇಡಮ್, thank you, ಧನ್ಯವಾದಗಳು.
thank you.